ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಸಮೀಪ ಹಸಮಕಲ್ನಲ್ಲಿ ಅಕ್ರಮ ಮರಂ ಗಣಿಗಾರಿಕೆ, ಮಾರುತಿ ಜಿನ್ನಾಪುರ. ಮಸ್ಕಿ ನಿಸರ್ಗ ಸಂಪತ್ತು, ಆರಾಧ್ಯ ದೈವ ದೇವರು ಎಂದು ಪೂಜಿಸುವ ನಾವುಗಳು ಮತ್ತೆ ಅದನ್ನ ಸ್ವಹಿತಕ್ಕಾಗಿ ಅಕ್ರಮ ಮಾರಾಟ ಮಾಡುತ್ತಿದ್ದು, ಸರ್ಕಾರದ ಭಯ, ಕಾನೂನಿನ ಮೇಲೆ ಗೌರವ ಎಲ್ಲವನ್ನೂ ಮರೆತು ಕೇವಲ ನಮ್ಮ ಸ್ವಂತ ಬೆಳವಣಿಗೆಗೆ ಒಂದನ್ನು ಬಯಸುವ ನಾವು ಬರೀ ಅಕ್ರಮ ಗಣಿಗಾರಿಕೆ, ಅರಣ್ಯ ಸಂಪತ್ತು ಲೂಟಿ ಇಂತಹ ಚಟುವಟಿಕೆಗಳನ್ನ ಯಥೇಚ್ಛವಾಗಿ ರಣವಿಕ್ರಮ ಸಿನಿಮಾದ ಶೈಲಿಯನ್ನೇ ಮೀರಿದೆ ಎಂದು ಕರ್ನಾಟಕ ರೈತ ಸಂಘ ತಾಲೂಕು ಕಾರ್ಯದರ್ಶಿ ಮಾರುತಿ ಜಿನ್ನಾಪುರ ವಿರೋಧ ವ್ಯಕ್ತಪಡಿಸಿದ್ದಾರೆ. ಹೊರಗಿನ ಪ್ರಪಂಚಕ್ಕೆ ತಿಳಿಯದಂತೆ ಬೆಟ್ಟವನ್ನೇ ಅಗೆಯಲಾಗುತ್ತಿದೆ. ರಾಯಚೂರು ಜಿಲ್ಲೆ ಮಸ್ಕಿ ತಾಲೂಕಿನ ಗುಡ್ಡದೂರು ಗ್ರಾಮದ ಬಳಿ ಅಕ್ರಮ ಮರಂ ಗಣಿಗಾರಿಕೆ ನಡೆದಿದೆ. ಗುಡ್ದೂರು ಹೋಬಳಿಯ ಹಸಮಕಲ್ ಗ್ರಾಮದ ಸರ್ವೆ ನಂಬರ್ 66ರಲ್ಲಿ ನಡೆದ ಅಕ್ರಮ ಮರಂ ಗಣಿಗಾರಿಕೆ ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಕಣ್ಣು ಮುಚ್ಚಿ ಕುಳಿತಿದೆ. ಈ ಬಗ್ಗೆ ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ ಘಟನೆ ಕುರಿತು ಮಾತನಾಡಿ, ಯಾರು ಅಕ್ರಮ ಮರಂ ಗಣಿಗಾರಿಕೆ ಮಾಡುತ್ತಿದ್ದು ಅಂತವರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಜರುಗುತ್ತಿದ್ದು ಕ್ರಮ ಯಾಕೆ ಆಗುತ್ತಿಲ್ಲ ಎಂಬ ಪ್ರಶ್ನೆ. ಅತ್ತ ಪೊಲೀಸ್ ಇಲಾಖೆ ಕ್ರಮ ತೆಗೆದುಕೊಳ್ಳುತ್ತಿಲ್ಲ, ಇತ್ತ ತಾಲೂಕು ಆಡಳಿತವು ಕೂಡ ಕ್ರಮ ಕೈಗೊಳ್ಳುತ್ತಿಲ್ಲ. ಇದನ್ನು ಬೇಗನೆ ತಡೆದಿದ್ದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಮಾರುತಿ ಜಿನ್ನಾಪುರ ಕರ್ನಾಟಕ ರೈತ ಸಂಘ ತಾಲೂಕು ಕಾರ್ಯದರ್ಶಿ ಎಚ್ಚರಿಕೆ ಕೊಟ್ಟಿದ್ದಾರೆ.
ಮಸ್ಕಿ ತಾಲೂಕಿನ ಗುಡದೂರು ಹೋಬಳಿಯ ಹಸ್ನಲ್ ಗ್ರಾಮದಲ್ಲಿ ಸರ್ಕಾರಿ ಗುಡ್ಡವನ್ನು ಅನಧಿಕೃತವಾಗಿ ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಗುಡ್ಡವನ್ನು ಬಗೆದಿದ್ದಾರೆ. ಇದ್ರ ಬಗ್ಗೆ ತಾಲೂಕು ಆಡಳಿತ ಆಗಲಿ, ಜಿಲ್ಲಾಡಳಿತ ಆಗಲಿ ಯಾವುದೇ ಒಂದು ಪರ್ಮಿಷನ್ ಇರಲಾರ್ದೇ ಸರ್ಕಾರಿ ಗುಡ್ಡವನ್ನು ಅಗಿದು ಅಕ್ರಮವಾಗಿ ಮಾರಾಟ ಮಾಡ್ತಿದ್ದಾರೆ ಇಲ್ಲಿ ಖಾಸಗಿ ವ್ಯಕ್ತಿಗಳು. ಇವ್ರ ಬಗ್ಗೆ ತೀವ್ರ ಒಂದು ಖಂಡಿಸ್ತೀವಿ ನಾವು. ನನ್ನ ಹೆಸರು ಮಾರುತಿ ಜಿನ್ನಾಪುರ, ತಾಲೂಕು ಕಾರ್ಯದರ್ಶಿ, ಕರ್ನಾಟಕ ರೈತ ಸಂಘ.
ಸೊ ಈಗ ನೀವು ಹೇಳಿದ ಪ್ರಕಾರ ಮಸ್ಕಿ ತಾಲೂಕಿನ ಗುಡದೂರು ಹೋಬಳಿಯಲ್ಲಿ ಬರುವಂಥ ಹಸಮಕಲ್ ಗ್ರಾಮದ್ದು 66 ಸರ್ವೆ ನಂಬರು, ಜೊತೆಗೆ 67 ಸರ್ವೆ ನಂಬರು ಮತ್ತು 73 ಸರ್ವೆ ನಂಬರು, ಇದು ನನ್ನ ಗಮನಕ್ಕೆ ಬಂದ ಮೇಲೆ ಸೊ ನಾನು ಇಲ್ಲಿ ನಾವು ಸೆಪ್ಟೆಂಬರ್ಗೆ ನಾನಿಲ್ಲಿ ರಿಪೋರ್ಟ್ ಮಾಡ್ಕೊಂಡಿದ್ದಾದಮೇಲೆ ಡ್ಯೂಟಿಗೆ ಸೊ ಇದು ನನಗೆ ಫೆಬ್ರವರಿಯಲ್ಲಿ ಗಮನಕ್ಕೆ ಬಂತು. ಫೆಬ್ರವರಿ ಇಮ್ಡಿಯೇಟ್ಲಿ ನಾನು ಸಂಬಂಧಪಟ್ಟವ್ರಿಗೆ VARIಗಳನ್ನ ಅದು ಆ್ಯಕ್ಟಿವ್ ಮಾಡಿ ಅದು ಹೋಗಿ ಪರಿಶೀಲಿಸಿ ಸೊ ಕ್ರಮ ಕೈಗೊಳ್ಳೋಕ್ಕೆ ನಾನು ಮಾಡಿದ್ವಿ. ಮತ್ತು ಸುಮಾರು ಗಾಡಿಗಳು ಕೂಡ ಅದು ಹಿಡಿದು ದಂಡ ಹಾಕಿ ಮತ್ತು ಪೊಲೀಸ್ FIR ಕೂಡ ಆಗಿದೆ. ಆಮೇಲೆ ಈ ವಿಷಯನ ಮೈನಿಂಗ್ ಅವ್ರಿಗೂ ಕೂಡ ಹಿರಿಯ ಭೂವಿಜ್ಞಾನಿಗಳ ಗಮನಕ್ಕೂ ಅದೇ ಫೆಬ್ರವರಿಯಲ್ಲಿ ಪತ್ರ ಬರೆದು ಅದನ್ನು ತಡೆ ಹಿಡಿಯೋದಕ್ಕೆ ಮತ್ತು ನಾವು ಏನೇನು ಬೇಕು ಅದೆಲ್ಲ ರೀತಿಯ ಸಹಕಾರ ಕೊಡ್ತೀವಿ ಕಂದಾಯ ಇಲಾಖೆಯವರು ಅಂತ ಹೇಳಿ, ಸೊ ಅವ್ರಿಗೂ ಮಾಡಿ ಮತ್ತು ಅವರೇ ಖುದ್ದಾಗಿ ಅವರು ಕೂಡ 2-3 ಸಲ ರೇಡ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತೆ ಆ್ಯಕ್ಷನ್ ಮಾಡಿದ್ದೀವಿ. ಆದರೂ ಕೂಡ ಪದೇ ಪದೇ ಅವರು ಮಾಡ್ತಾ ಇದ್ದಾರೆ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಸೊ ನಾನು ಮತ್ತೆ ಸ್ಟ್ರಿಕ್ಟಾಗಿ ನಮ್ಮ KLR act ಪ್ರಕಾರ, ಕಂದಾಯ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಪ್ರಕಾರ 1964 ಪ್ರಕಾರ 3 ಅಡಿಗಿಂತ ಏನಾದರೂ ಹೆಚ್ಚು ತೋಡಬೇಕಂತ ಹೇಳಿದರೆ ಅದು ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡಿಬೇಕಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಸಂಬಂಧಪಟ್ಟಂಥ ಏನು ಸರ್ವೆ ನಂಬರ್ನ ಪಟ್ಟದಾರ ಇದ್ದಾರೆ ಅವರಿಗೆ ನಾನು ನೋಟಿಸ್ ಕೂಡ ಜಾರಿ ಮಾಡಿದ್ದೀನಿ, ಒಂದು ತಿಳುವಳಿಕೆ ಪತ್ರ ಮಾಡಿದ್ದೀನಿ. ಸೊ ಇದ್ರ ಪ್ರಕಾರ ನೀವೇನೇ ಒಂದು ಉದ್ದೇಶಿತ ಮರಂ ಕ್ವಾರಿ ನೀವು ಮಾಡಬೇಕಂತಂದರೆ ಒಂದು ಅದಕ್ಕೆ ಪರ್ಮಿಷನ್ ತೊಗೋಬೇಕನ್ನುವಂಥದ್ದು ಕಡ್ಡಾಯ ಇರ್ತದೆ. ಸೊ ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಕ್ಕೆ ನೀವು ಅರ್ಜಿ ಸಲ್ಲಿಸದೆ ಆದರೆ ಅದಕ್ಕೇನು ರಾಜಧನ ಭರ್ತಿ ಮಾಡಬೇಕು ಸರ್ಕಾರಕ್ಕೆ, ಅದನ್ನು ಭರ್ತಿ ಮಾಡಿ ನೀವು ಪರವಾನಗಿ ತೊಗೊಂಡು ಸೊ ನೀವು ಕ್ರಮ ವಹಿಸ್ಬೋದಾಗಿದೆ ಅಂತ ನಾನು ಮುಂಚೆನೇ ಅವರಿಗೆ ತಿಳುವಳಿಕೆ ನೋಟಿಸ್ ಕೊಟ್ಟಿದ್ದೆ. ಆದರೂ ಕೂಡ ಮತ್ತೆ ಪದೇ ಅದೇ ಥರ ಮಾಡ್ತಾ ಇರೋದ್ರಿಂದ ಸೊ ನಾವೇನು ರೇಡ್ ಮಾಡಬೇಕು, ಆಮೇಲೆ ಏನು ದಂಡ ಹಾಕಬೇಕು, ಅದೆಲ್ಲ ಪ್ರೊಸೆಸ್ ನಿರಂತರವಾಗಿ ಮಾಡ್ತಾಯಿದ್ದೀವಿ. ಸೊ ಪದೇ ಈ ಥರ ರಿಪೀಟ್ ಆಗ್ತಾ ಇರೋದ್ರಿಂದ ಇನ್ನು ಮುಂದೆ ಇದು ಆಗಬಾರ್ದು ಅನ್ನೋದಕ್ಕೆ ನಾನೇನು ಮಾಡೀನಿ, ಓನರ್ಗೆ, ಖಾಸಗಿ ಜಮೀನಿನ ಓನರ್ಗೆ ನಾನು ಒಂದು ನೋಟಿಸ್ ಜಾರಿ ಮಾಡೀನಿ ಈಗ. ಸೊ ಒಂದು ವೇಳೆ ಇದೇ ಥರ ಮುಂದುವರೆದ್ರೆ ಸೊ ನಿಮ್ಮ ಜಮೀನನ್ನು ನಾವು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕೋತೀವಿ. ಯಾಕೆ ನಾವು ಪಟ್ಟ ಕೊಟ್ಟಿರೋದು ನಿಮಗೆ ಉಳುಮೆ ಮಾಡೋದಕ್ಕೆ, ಬಿತ್ತನೆ ಮಾಡೋದಕ್ಕೆ, ಬಟ್ ಕ್ವಾರಿ ಮಾಡೋದು ಕೊಟ್ಟಿಲ್ಲ. ಕ್ವಾರಿ ಮಾಡ್ತೀರಂತಂದರೆ ಅದಕ್ಕೆ ಒಂದು ನಿಯಮಗಳಿದ್ದಾವೆ, ಗಣಿಗಾರಿಕೆ ನಿಯಮ ಪ್ರಕಾರ ನೀವು ಪರ್ಮಿಷನ್ ತೊಗೊಂಡು ಮಾಡಬೇಕಾಗತ್ತೆ. ಸೊ ಇದರಿಂದ ರಾಜಧನ ಏನಾಗುತ್ತೆ, ಬೊಕ್ಕಸಕ್ಕೆ ಲಾಸ್ ಆಗುತ್ತೆ, ಅದು ಸರಿಯಲ್ಲ ಅಂತ ಹೇಳಿ ಒಂದು ಈಗ ಒಂದೇ ನೋಟಿಸ್ ಕೊಟ್ಟಿದ್ದೀನಿ. ಮತ್ತೆ ಅವರು ಈಗ ಅದೇ ಥರ ಮುಂದುವರೆದ್ರೆ ನಾನು ಎರಡನೇ ನೋಟಿಸ್ ಕೊಟ್ಟು ನಾನು ನಿಯಮ ಪ್ರಕಾರ ಏನು ಮಾಡಬೇಕು ಅದನ್ನು ನಾವು ನಮ್ಮ ತಾಲೂಕು ಆಡಳಿತ ವತಿಯಿಂದ ಸೂಕ್ತ ಕ್ರಮ ವಹಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ನೀಡ್ತೀವಿ.
Audio Jungle.